Hi hello welcome to YoYo T V Kannada. ಅದ್ಯಾಕೋ ಏನೋ ಧ್ರುವ ಸರ್ಜಾ ಯಾವ ಸಿನಿಮಾದ ಪ್ರಾಜೆಕ್ಟ್ ಎತ್ಕೊಂಡ್ರೂ ಸಖತ್ ಸುದ್ದಿ ಮಾಡುತ್ತೆ. ಆದರೆ ಸಿನಿಮಾ ಶೂಟಿಂಗ್ ಮಾತ್ರ ತೆವಳುತ್ತಾ ಸಾಗುತ್ತೆ. ಧ್ರುವ ಸರ್ಜಾ ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟು ಏಳು ವರ್ಷಗಳಾದ್ರೂ ಮಾಡಿರೋದು ಮಾತ್ರ ಮೂರು ಸಿನಿಮಾಗಳು. ಈ ಮೂರು ಸಿನಿಮಾಗಳು ಭರ್ಜರಿಯಾಗಿ ಶುರುವಾಗಿದ್ರು ಸಿನಿಮಾ ಮಾತ್ರ ತೆವಳುತ್ತಲೇ ಸಾಗಿತ್ತು. ಲೇಟಾಗಿ ಬಂದ್ರು ಲೇಟೆಸ್ಟ್ ಆಗಿ ಬರೋ ಹಾಗೆ ಧ್ರುವ ಸಿನಿಮಾಗಳು ಲೇಟಾಗಿ ಬಂದ್ರು ಅದ್ಧೂರಿಯಾಗಿ ಬಂದು ಭರ್ಜರಿ ಸಕ್ಸಸ್ ಕೂಡ ಪಡೆದುಕೊಂಡ್ವು. ಆದರೆ ಇತ್ತೀಚೆಗೆ pogaru ಸಿನಿಮಾ ಕೂಡ ಅದ್ಧೂರಿಯಾಗಿ ಸೆಟ್ಟೇರಿದ್ದು ಅದ್ಯಾಕೋ ಏನೋ pogaru ಸಿನಿಮಾದ ಶೂಟಿಂಗ್ ಕೂಡ ಅರ್ಧಕ್ಕೆ ನಿಂತು ಹೋಯಿತು. ಸ್ಯಾಂಡಲ್ವುಡ್ನ ಅಪರೂಪದ ಸ್ಟಾರ್ ಧ್ರುವ ಸರ್ಜಾ ಸಿನಿಮಾ ಎಂದ್ರೆ ಅದಕ್ಕೆ ಅಂತಹ ಅಭಿಮಾನಿ ವರ್ಗ ಇದೆ. ಭರ್ಜರಿ ಆಕ್ಷನ್, ಡ್ರಾಮಾ, ಅದ್ದೂರಿತನ ಎಲ್ಲವನ್ನು ನಿರೀಕ್ಷಿಸಬಹುದು. ಇದುವರೆಗೆ ಇವರು ನಟಿಸಿದ್ದು ಮೂರೇ ಸಿನಿಮಾ. ಮೂರು ಸಿನಿಮಾಗಳಾದ್ರೂ ಎಲ್ಲವೂ ಬಾಕ್ಸ್ ಆಫೀಸ್ನಲ್ಲಿ ಭರ್ಜರಿ ಯಶಸ್ಸನ್ನು ದಾಖಲಿಸಿದ್ವು. ಇದೀಗ pogaru ಸಿನಿಮಾದ ಮೂಲಕ ಪ್ರೇಕ್ಷಕರ ಮುಂದೆ ಬರ್ತಿದ್ದಾರೆ. ಸಾಮಾನ್ಯವಾಗಿ ಧ್ರುವ ಸರ್ಜಾ ಸಿನಿಮಾಗಳು ಎರಡು ಮೂರು ವರ್ಷ ಗ್ಯಾಪ್ ತೆಗೆದುಕೊಂಡಿದೆ. ಇದೀಗ pogaru ಸಹ ತಡವಾಗಲಿದೆ ಎಂಬ ಸುದ್ದಿ ಬಂದಿದೆ. ಇದು ಧ್ರುವ ಸರ್ಜಾ ಅವರಿಗೇನು ಹೊಸ ಸಂಗತಿ ಅಲ್ಲ. ನಂದಕಿಶೋರ್ ಆಕ್ಷನ್ ಕಟ್ನಲ್ಲಿ ಮೂಡಿ ಬರ್ತಾ ಇರುವ ಈ ಸಿನಿಮಾ ಚಿತ್ರೀಕರಣ ಮತ್ತೆ ಫೆಬ್ರವರಿ ನಾಲ್ಕರಿಂದ ಆರಂಭವಾಗಲಿದೆ. ಈ ಹಂತದ ಚಿತ್ರೀಕರಣ ಕಳೆದ ವರ್ಷ ಮೇ ತಿಂಗಳಲ್ಲಿ ಆರಂಭವಾಗಿತ್ತು. ಇದಕ್ಕೆ ಕಾರಣವೂ ಇಲ್ಲದಿಲ್ಲ. ಹೈದರಾಬಾದಿನ ರಾಮೋಜಿ ಫಿಲ್ಮ್ ಸಿಟಿಯಲ್ಲಿ ಇದಕ್ಕಾಗಿ ವಿಶೇಷ ಸೆಟ್ ಅನ್ನು ಹಾಕಲಾಗಿದೆ. ಇದು ನಗರದ ಸೆಟ್. ಇಲ್ಲಿ ಹೀರೋ ಇಂಟ್ರಾಕ್ಷನ್ ಸೀನ್ ಚಿತ್ರಿಸಿಕೊಳ್ಳಲಾಗುತ್ತದೆ. ಸ್ಟಂಟ್ ಕೊರಿಯೋಗ್ರಾಫ್ ಆನಲ್ ಅಸೂರ್ ನಿರ್ದೇಶನದಲ್ಲಿ ಮೂಡಿ ಬರ್ತಾ ಇದೆ. ಸಿನಿಮಾ ತಡವಾಗಲು ನಂದಕಿಶೋರ್ ನೀಡುವ ಕಾರಣ ಹೀಗಿದೆ. ಕಳೆದ ವರ್ಷವೇ pogaru ಸಿನಿಮಾದ ಫ್ಲಾಶ್ ಬ್ಯಾಕ್ ದೃಶ್ಯಗಳನ್ನು ಚಿತ್ರೀಕರಿಸಿಕೊಳ್ಳಲಾಗಿತ್ತು. ಈ ಸಿನಿಮಾಗಾಗಿ ಧ್ರುವ ಸರ್ಜಾ ತಮ್ಮ ತೂಕವನ್ನು ಮೂವತ್ತು ಕೆಜಿಯಷ್ಟು ಹೆಚ್ಚಿಸಿಕೊಳ್ಬೇಕಾಗಿತ್ತು. ತಮ್ಮ ಮೈ ತೂಕವನ್ನು ಹೆಚ್ಚಿಸಿಕೊಳ್ಳಲು ಧ್ರುವ ಸರ್ಜಾ ಸಾಕಷ್ಟು ಕಸರತ್ತು ಮಾಡಿದ್ದು, ಇದಕ್ಕಾಗಿ ಉಳಿದ ಕಲಾವಿದರು ಕಾಯುವಂತಾಗಿತ್ತು. ಅವರ ಡೇಟ್ಸ್ ಹೊಂದುತ್ತಿಲ್ಲವಾದ ದೊಡ್ಡ ಸವಾಲಾಗಿತ್ತು ಎಂದಿದ್ದಾರೆ ನಂದಕಿಶೋರ್. ಇನ್ನು ಉಳಿದಂತೆ ಚಿತ್ರದ ಪ್ರವರ್ಗದಲ್ಲಿ ರವಿಶಂಕರ್, ರಶ್ಮಿಕಾ ಮಂದಣ್ಣ, ಸಾಧು ಕೋಕಿಲ, ಚಿಕ್ಕಣ್ಣ ಮತ್ತು ಕುರಿ ಪ್ರತಾಪ್ ತಾರಾ ಬಳಗವೇ ಇದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.